Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತು ಆಸ್ಪೀಷಿಯಸ್ ಡೇ, ಶ್ರಾವಣದ ಲಾಸ್ಟ್ ಸೋಮವಾರ ಆಗಿರುತ್ತೆ, ರಕ್ಷಾಬಂಧನ ಆಗಿರುತ್ತೆ, ಹಾಗೆಯೇ ಸೂಪರ್ ಮೂನ್ ಆಗಿದೆ. ಸೊ ನಿಮ್ಮ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದರೆ yes, this is the best day ಅಂತ ಹೇಳಬಹುದು. ಹಾಗೆಯೇ ಶ್ರಾವಣ ಸೋಮವಾರ ಲಾಸ್ಟ್ ಆಗಿರುತ್ತೆ. ಇದು ಎಲ್ಲದನ್ನು ನಾನು ಕನ್ಸಿಡರ್ ಮಾಡಿ ಇವತ್ತು ಯುನಿವರ್ಸ್ ಆ್ಯಂಡ್ ಏಂಜಲ್ಸ್ ಕಡೆಯಿಂದ ನಿಮಗೆ ಯಾವ ಮೆಸೇಜ್ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್ನ ಮಾಡ್ತಾ ಇದ್ದೀನಿ. ಯಾರಿಗೆ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಇದು ಒಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. Without wasting any time, let us start. Angels ಅಥವಾ ಯುನಿವರ್ಸ್ ಕಡೆಯಿಂದ ನಿಮಗೆ ಯಾವ ಸಂದೇಶ, ಯಾವ ಮೆಸೇಜ್ ಇದೆ ನೋಡೋಣ. See, victory. Thank you, thank you so much. Seven chakra, Archangel Urli. Wow. Blossoming and abundance. Thank you so much. Attachment ಇದೆ bottom of the deck. Universe ಹಾಗೆಯೇ ಏಂಜಲ್ಸ್ ನಿಮಗೆ ಯಾವ ಮೆಸೇಜ್ನ ಕೊಡ್ತಾ ಇದ್ದಾರೆ? Please confirm. Wheel of Fortune. Wow. The Hierophant, the Hanged Man, Page of Wands, Page of Wheels, Four of Swords, bottom of the deck. So very clear message ಇದೆ ಯುನಿವರ್ಸ್ ಮತ್ತು ಏಂಜಲ್ಸ್ ಕಡೆಯಿಂದ.
ನಿಮಗೆ ಫಸ್ಟ್ ಬಂದಿದ್ದು ಮೆಸೇಜ್ ವಿಕ್ಟ್ರಿ. ಮುಂದಿನ ದಿನಗಳಲ್ಲಿ, ನಿಮ್ಮ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ವಿಕ್ಟ್ರಿಯನ್ನು ಸಾಧಿಸ್ತಾ ಇದ್ದೀರಾ. ಒಂದು ನಿಮ್ಮ ಎಜುಕೇಷನಲ್ಲಿ ಆಗಿರಬಹುದು, ಪರ್ಸ್ನಲ್ ಲೈಫಲ್ಲಿ ಆಗಿರಬಹುದು, ನಿಮ್ಮ ಬಿಸ್ನೆಸ್ ರಿಲೇಟೆಡ್ ವಿಷಯದಲ್ಲಿ ಆಗಿರಬಹುದು, ಎಜುಕೇಷನಲ್ಲಿ ಆಗಿರಬಹುದು, ವಿಕ್ಟ್ರಿಯನ್ನು ಸಾಧಿಸ್ತಾ ಇದ್ದೀರಾ. ನಿಮ್ಮ ನಾಲೆಡ್ಜ್, ನಿಮ್ಮ ಹಾರ್ಡ್ ವರ್ಕ್ ಮುಂದಿನ ದಿನಗಳಲ್ಲಿ ನಿಮಗೆ ಹೆಚ್ಚು ಅವಕಾಶಗಳು ಹಾಗೆಯೇ ರೆಕಗ್ನೈಸೇಷನ್ನ ತಂದು ಕೊಡ್ತಾ ಇದೆ. ಇಲ್ಲಿ ನೋಡಿ, ಆಲ್ರೆಡಿ ಅವ್ರ ಕೈಯಲ್ಲಿ ಬುಕ್ ಇದೆ. ಆಮೇಲೆ ತುಂಬ ಜನ ಅಮೆಥಿಸ್ಟ್ ಬಗ್ಗೆ ಕೇಳ್ತಾ ಇದ್ದೀರಾ. Yes, amethyst you can buy. Again ಮತ್ತೆ ಹೇಳ್ತಾ ಇದ್ದೀನಿ, ಇದು ಕ್ರೌನ್ ಚಕ್ರಾಗೂ ಒಳ್ಳೆಯದು. ಹಾಗೆಯೇ ನಿಮ್ಮ ಕ್ರಿಯೇಟಿವಿಟಿಗೆ, ನಿಮ್ಮ ಪೀಸ್ ಆಫ್ ಮೈಂಡ್ಗೆ definitely amethyst is the best ಅಂತ ಹೇಳ್ತೀನಿ. ಇದು ಅಮೆಥಿಸ್ಟ್ ಕ್ಲಸ್ಟರ್. ಇನ್ನು ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥ ಮೆಸೇಜ್ ವೆರಿ ಕ್ಲಿಯರ್ ಇದೆ. ಇಲ್ಲಿ ದ ಹ್ಯಾರೋಫೆಂಟ್ ಬಂದಿದ್ದಾರೆ, ಅಂದರೆ ಗುರುಗಳು. ಅಗೇನ್ ಗಾಡ್, ಗಾಡಸಸ್, ಗುರು ಅನ್ನುವಂಥದ್ದು ಬರುತ್ತೆ ಈ ಒಂದು ಕಾರ್ಡಲ್ಲಿ. ಜೊತೆಗೆ ಇಲ್ಲಿ wheel of fortune. Wheel of ಫಾರ್ಚೂನಲ್ಲಿ ನೀವು ನೋಡ್ಬೋದು, ಇಬ್ಬರು ವ್ಯಕ್ತಿಗಳಿದ್ದಾರೆ. ಒಬ್ಬರು ತಲೆ ಮೇಲೆ ಕೈ ಇಟ್ಕೊಂಡಿದ್ದಾರೆ, ಇನ್ನೊಬ್ಬರು ಫ್ಯೂಚರ್ನ ತುಂಬ ಬ್ರೈಟಾಗಿ ನೋಡ್ತಾ ಇದ್ದಾರೆ. ಸೊ ಇದರ ಅರ್ಥ ಇದು ಎರಡು ಥರ ನೋಡ್ಬೇಕು ಕಾರ್ಡ್ ನೋಡಿ, ಈ ಥರ ಆ್ಯಂಡ್ ಈ ಥರ. ಸೊ ಎಷ್ಟೊಂದು ಜನ ಹೇಳ್ತಾರೆ, ನಮ್ಮ ಹಣೆ ಬರಹ ಬರೆದಿರ್ತಾರೆ ಆಲ್ರೆಡಿ ದೇವರು, ಇದು ಆಲ್ರೆಡಿ ನಿಶ್ಚಿತವಾಗಿರುತ್ತೆ, ಆದರೂ ನಾವು ಯಾಕೆ ಭವಿಷ್ಯ ತಿಳ್ಕೊಬೇಕು, ಯಾಕೆ ಅದನ್ನೆಲ್ಲ ಮಾಡಬೇಕು, ಅಥವಾ ನಾವು ಏನಕ್ಕೆ ಇದನ್ನೆಲ್ಲ ತಲೆ ಕೆಡಿಸ್ಕೋಬೇಕು ಫ್ಯೂಚರ್ ಬಗ್ಗೆ, ಏನು ಬರ್ದಿದ್ಯೋ ಹಣೆಯಲ್ಲಿ ಅದಾಗೆ ಆಗತ್ತೆ. ಆ ಥರ ನೀವೇನಾದರೂ ಯೋಚನೆ ಮಾಡ್ತಿದ್ರೆ, ಅಂದ್ಕೊಂಡಿದ್ರೆ, ಎಸ್ ಕರೆಕ್ಟು, ಅದು ಏನೋ ಹಣೆ ಬರಹ ಬರೆದಿರ್ತಾರೆ, that is right. But ಯಾರಿಗೆ ಗೊತ್ತು ಆ ಹಣೆ ಬರದಲ್ಲಿ ನಿನ್ನ ಪ್ರಯತ್ನದ ಮೇರೆಗೆ, ನಿನ್ನ ಇಚ್ಛೆಯ ಮೇರೆಗೆ ಅಂತಾನೇ ಬರೆದಿದ್ರೆ. ಇದನ್ನು ಒಂದ್ಸತಿ ಕೃಷ್ಣ ಅರ್ಜುನನಿಗೆ ಮಾತಾಡಬೇಕಾದ್ರೆ ಹೇಳಿದಂಥ ಪಾಯಿಂಟ್ ಇದು. ಹಣೆ ಬರದಲ್ಲಿ ಯಾರಿಗೆ ಗೊತ್ತು, ನಾನು ಒಂದು ಸತಿ ನಿನ್ನ ಇಷ್ಟ, ನಿನ್ನ ಅಭಿಪ್ರಾಯ ಅಂತ ಬರೆದಿದ್ರು ಬರೆದಿರಬಹುದು. ಆ ರೀತಿಯಾಗಿ ನಾನಿಲ್ಲಿ ಹೇಳ್ತಾ ಇರುವಂಥದ್ದು ಏನು ಅಂತಂದರೆ, ದೇವ್ರೂ ಅಷ್ಟೇ ಹಣೆ ಬರಹ ಬರೆಯುವಾಗ ನಿನ್ನ ಪ್ರಯತ್ನದಿಂದ, ನಿನ್ನ ನಂಬಿಕೆಯಿಂದ ಅಂತ ಏನಾದರೂ ಬರೆದಿದ್ರೆ, ನೀವು ಅದನ್ನು ಫಾಲೋ ಮಾಡಿಲ್ಲ ಅಂದರೆ how you are going to achieve? ನಿಮ್ಮ ಲೈಫಲ್ಲಿ ನೀವು ಗೋಲ್ನ ಇಟ್ಕೊಂಡಿರ್ತೀರ, ಕನಸನ್ನ ಇಟ್ಕೊಂಡಿರ್ತೀರ. ನೀವು ಹಣೆ ಬರಹದಿಂದ ಸೇಮ್ ಏನಿದೆಯೋ ಅದೇ ಆಗತ್ತೆ, ನನ್ನ ಹಣೆ ಬರಹದಲ್ಲಿ ಅದು ಸಿಗಬೇಕಂತಿದ್ರೆ ಸಿಗುತ್ತೆ, ಇಲ್ಲ ಅಂದರೆ ಸಿಗೋದೇ ಇಲ್ಲ ಅಂತ ಅಂದ್ಕೊಳ್ಳೋದಕ್ಕಿಂತ ಪ್ರೇಯರ್ಸ್ನ ಮಾಡೋದ್ರಿಂದ, ಮ್ಯಾನಿಫೆಸ್ಟ್ನ ಮಾಡೋದ್ರಿಂದ you will achieve. ಅದಕ್ಕೇ ತಾನೇ ಇಷ್ಟೆಲ್ಲ ಮಂತ್ರಗಳು, ಇಷ್ಟೆಲ್ಲ ನಮ್ಮ ಹತ್ರ ಇರುವಂಥ ಸೋರ್ಸಸ್ಸು, ಇಷ್ಟೆಲ್ಲ ಪೂಜೆ ಪುನಸ್ಕಾರಗಳು, ಇದೆಲ್ಲ ಯಾಕೆ ನಮ್ಮ ಜೊತೆಗಿದೆ? ಆ್ಯಂಡ್ ಇಲ್ಲಿ ಹ್ಯಾಂಗ್ಡ್ ಮ್ಯಾನಲ್ಲಿ ನೀವು ನೋಡ್ಬೋದು, ನಂಬರ್ 8 ಇಲ್ಲಿ ತೋರಿಸುತ್ತೆ ನಮಗೆ. ನಂಬರ್ 8 ಅಗೇನ್ ನಾವು ಈ ಒಂದು 8 8 ಪೋರ್ಟಲ್ ಬಗ್ಗೆ ಮಾತಾಡಿದ್ದೀವಿ. ನಂಬರ್ 8 ಅಂದರೆ 2024 ನಂಬರ್ 8 ಈ ಇಯರಲ್ಲಿ ಇದ್ದೀವಿ. ಈ ಇಯರಲ್ಲೇ ನಿಮಗೆ ಜಾಸ್ತಿ ಹಣಕಾಸಿನ ಸಮಸ್ಯೆ ಬಂತು, ಪರ್ಸ್ನಲಿ ತುಂಬ ಹರ್ಟ್ ಆದ್ರಿ, ಏನಾದರೂ ಆ್ಯಕ್ಷನ್ ತೊಗೊಳಕ್ಕೆ ಹೋದ್ರಿ, ಅಲ್ಲಿ ಫೇಲ್ಯೂರ್ಸ್ ಆದ್ರಿ, ಸ್ಟಕ್ ಫೀಲ್ ಆದ್ರಿ, ಫ್ರೆಂಡ್ಸ್ನ ಕಳ್ಕೊಂಡ್ರಿ, ಅಲೋನ್ ಫೀಲ್ ಆದ್ರಿ. ಇದೆಲ್ಲ ಯಾಕೆ ಅಂದರೆ this is your learning. ಈ ಇಯರ್ ಏನಿದೆಯಲ್ಲ, ಆ್ಯಕ್ಚುಲಾಗಿ ನಿಮ್ಗೆ ಏನು ಬೇಕು ಅದು ಮಾತ್ರ ನಿಮ್ಮ ಜೊತೆಗಿರತ್ತೆ. ಯಾವುದನ್ನು ನೀವು ಸುಮ್ಮನೆ ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮ ಜೊತೆಗೆ ತೊಗೊಂಬಂದಿದ್ರಿ, ಅದು ಮೆಮೊರೀಸ್ ಆಗಿರಬಹುದು, ವ್ಯಕ್ತಿಗಳಾಗಿರಬಹುದು, ಸಂದರ್ಭ ಆಗಿರಬಹುದು, ಹಣ ಆಗಿರಬಹುದು, ಅದು ಎಲ್ಲದು ನಿಮ್ಮಿಂದ ಹೊಟ್ಟೋಗತ್ತೆ. ಸೊ ರಿಸೈಕಲ್ ಆಗತ್ತೆ. ಹಾಗಾಗಿ ಮುಂದಿನ ದಿನಗಳಿಗೆ ನೀವೇನು ಮಾಡಬೇಕಂತಿದ್ದೀರೋ ಅದನ್ನು ವಿಜುವಲೈಸ್ ಮಾಡಿ, ಅದರ ಕೆಲಸಗಳ ನಿಮಿತ್ತ ನೀವೇನಾದರೂ ಆ್ಯಕ್ಷನ್ನ ತಗೊಳ್ಳಿ. ಅದು ಬಿಟ್ಟು ನನ್ನ ಹಣೆ ಬರದಲ್ಲಿ ಇದ್ದಂಗೆ ಆಗತ್ತೆ, ನನಗೇನು ಬಂದಿದೆಯೋ ಅದೇ ಸಾಕು, I am blessed, ಈ ಥರ ನೀವು ಇರೋದಕ್ಕೆ ಎಸ್ ಗ್ರ್ಯಾಟಿಟ್ಯೂಡ್ ಹೇಳಬೇಕು. ಬಟ್ ಅದಕ್ಕೆ ಸ್ಟಿಕ್ ಆನ್ ಆಗಿದ್ದರೆ ನಿಮ್ಮ ಅಚೀವ್ಮೆಂಟ್ ಸುಮ್ಮನೆ ನಿಮ್ಮ ಹತ್ರ ಹಂಗೆ ಬಂದುಬಿಡೋದಿಲ್ಲ. You have to take steps. ಇದ್ರ ಬಗ್ಗೆ ನಾನು ಇನ್ಸ್ಟಾದಲ್ಲೂ ಒಂದು ಚಿಕ್ಕ ಪೋಸ್ಟ್ ಹಾಕಿದ್ದೀನಿ, ಆಲ್ಕೆಮಿದು ಹೆಂಗೆ ಅಚೀವ್ ಮಾಡಬೇಕು ನೀವು ಅನ್ನೋದನ್ನು. ಇನ್ನೂ ಕೆಲವೊಂದು ವಿಷಯಗಳು ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು ಮನಿ, ಮನಿ, ಮನಿ ಜಾಸ್ತಿ ರಿಲೇಟೆಡ್ ಮನಿಯಾಗಿ ನೀವು ಇಲ್ಲಿ ಯೋಚನೆ ಮಾಡ್ತಿದ್ರೆ, ಮನಿ ರಿಲೇಟೆಡ್ ನನಗೆ ಇದು ಬೇಕು, ನನಗೆ ಮನಿ ಎಲ್ಲೋ ಸ್ಟಕ್ ಆಗಿದೆ, ನನಗೆ ಮನಿ ಜಾಸ್ತಿ ಬರಬೇಕು, ಈ ಥರ ವಿಷಯಗಳನ್ನು ನೀವು ತುಂಬ ಯೋಚನೆ ಮಾಡ್ತಿದ್ದೀರ ಅಂತ ಅನಿಸುತ್ತೆ. ಹಳೆ ಕಾಲದಲ್ಲಿ ಜನ ಮನೆಯಲ್ಲೇ ಹುಟ್ಟುತ್ತಾಯಿದ್ರು, ಮನೆಯಲ್ಲೇ ಸಾಯ್ತಾಯಿದ್ರು. ಆದರೆ ಈಗ ಹೆಂಗಾಗಿದೆ ಅಂದರೆ ಹಾಸ್ಪಿಟಲಲ್ಲಿ ಹುಟ್ಟುತ್ತಾರೆ, ಹಾಸ್ಪಿಟ್ಲಲ್ಲೇ ಸಾಯ್ತಾರೆ. ಏನಿದು ಜನ್ರೇಷನ್ನಿಂದ ಜನ್ರೇಷನ್ ಚೇಂಜ್ ಆಗ್ತಿದೆ. ಎಸ್, ಈಗ ನೀವು ನೋಡಬಹುದು ಎಲ್ಲ ಲೊಕೇಶನಲ್ಲೂ ಎಲ್ಲ ಪಿನ್ ಕೋಡ್ಗೂ ಒಂದೊಂದು ಸ್ಪೆಷಲಿಟಿ ಹಾಸ್ಪಿಟಲ್ ಇದೆ. ಅದು ಎಷ್ಟು ಐಷಾರಾಮಿಯಾಗಿದೆ ನೀವು ನೋಡ್ಬೋದು. ಹಾಸ್ಟೆಲ್ ರೂಮ್ಸು, ಸಾರಿ, ಆ ಹಾಸ್ಪಿಟಲ್ ರೂಮ್ಸು, ಆ ಹಾಸ್ಪಿಟಲ್ ಅಟ್ಮಾಸ್ಫಿಯರು, it's like ಬೇಜಾರಾಗಬೇಡಿ, ನನಗೆ ಅನಿಸಿದ್ದನ್ನು ನಾನು ನೋಡಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಮೇ ಬಿ ಇದರಲ್ಲಿ ಒಬ್ಬೊಬ್ಬರು ಪ್ರಾಸ್ಪೆಕ್ಟಿವ್ ಬೇರೆ ಇರ್ಬೋದು, ಅಥವಾ ಇಲ್ಲಿ ಡಾಕ್ಟರ್ಸೇ ನೋಡ್ತಿರ್ಬೋದು, ಅಥವಾ ಬೇರೆ ಅಲ್ಲಿ ಕೆಲಸ ಮಾಡೋರೇ ನೋಡ್ತಿರ್ಬೋದು, ಹಂಗಲ್ಲ ಮೇಡಮ್ ಹಿಂಗಲ್ಲ ಅಂತ ಹೇಳ್ಬೋದು. ನಾನು ನೋಡಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಅಷ್ಟು ಅಂದರೆ ನಿಮಗೆ ಕೆಲವೊಂದು ಹಾಸ್ಪಿಟ್ಲ್ ಒಳಗಡೆ ಹೋದರೆ ನಿಮ್ಗೆ ಹಾಸ್ಪಿಟಲ್ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಅವ್ರು ಮ್ಯಾನೇಜ್ ಮಾಡಿರ್ತಾರೆ. ಆ್ಯಂಡ್ ಈಗಿನ ಹಾಸ್ಪಿಟಾಲಿಟೀಸು ತುಂಬ ಹೈ ಲೆವೆಲಲ್ಲಿ ನಮ್ಮನ್ನು ಟ್ರೀಟ್ ಮಾಡ್ತಾರೆ, ಆಮೇಲೆ ತುಂಬ ಕೇರ್ ಮಾಡ್ತಾರೆ, ಪರ್ಸ್ನಲ್ ಆಗಿಯೇ ಒಬ್ಬೊಬ್ಬರು ನರ್ಸ್ನ ಇಡ್ತಾರೆ. ಅಂದರೆ ದುಡ್ಡಿದ್ದ ಮೇಲೆ ಅಲ್ಲಿ ಹೋಗಿ ಲಕ್ಸುರಿಯಸ್ ಆಗಿ ಟ್ರೀಟ್ಮೆಂಟ್ ತೊಗೊಳ್ಳೋದು, ಎಸ್ ದುಡ್ಡಿದ್ದವ್ರು ತೊಗೋತಾರೆ. ಬಟ್ ನಾನು ಏನು ಹೇಳ್ತೀನಿ ಅಂದರೆ, ನೀವು ಗಟ್ಟಿಮುಟ್ಟಾಗಿರುವಾಗ, ನೀವು ಚೆನ್ನಾಗಿರುವಾಗ, ನೀವು ದುಡಿಬೇಕಾದ್ರೆ ಆ ಒಂದು ಲಕ್ಸುರಿಯಸ್ ಲೈಫ್ನ ಯಾಕೆ ಎಂಜಾಯ್ ಮಾಡಲ್ಲ? ಆ ಒಂದು special day, sorry, special treatment, not medical treatment, ನಿಮ್ಮನ್ನು ನೀವು ಸ್ಪೆಷಲಾಗಿ ಯಾಕೆ ಟ್ರೀಟ್ ಮಾಡ್ಕೊಳ್ಳಲ್ಲ? ನಿಮಗೆ ನೀವು ಯಾಕೆ ಟೈಮ್ ಕೊಡಲ್ಲ? If you are not spending special time ಅಥವಾ ಲಕ್ಸುರಿಯಸ್ ಟ್ರೀಟ್ ನಿಮಗೆ ನೀವು ಮಾಡ್ಕೊಂಡಿಲ್ಲ ಅಂತಂದರೆ, ವಯಸ್ಸಿದ್ದಾಗ, ನೀವು ಓದೋವಾಗ, ನೀವು ದುಡಿಯೋವಾಗ ನಿಮಗೆ ನೀವು ರಾಯಲ್ ಫೀಲ್ ಮಾಡ್ಕೊಂಡಿಲ್ಲ ಅಂದರೆ, ಯಾರಿಗೋಸ್ಕರನೂ ಹಣ ಕೂಡಿಟ್ಟು, ಫ್ಯೂಚರ್ಗೋಸ್ಕರ ಹಣ ಕೂಡಿಟ್ಟು, ಫ್ಯೂಚರಲ್ಲಿ ನೀವು ಆ ಹಣ ಖರ್ಚು ಮಾಡೋಕ್ಕೆ ಇನ್ನೊಂದೇನೋ ಕಾಯಿಲೆ ಬಂದು ಇನ್ನೆಲ್ಲೋ ಹೋಗಿ ಅದನ್ನು ಸ್ಪೆಂಡ್ ಮಾಡೋ ಬದಲು, spend time and money in you. ನಿಮಗೋಸ್ಕರ ನೀವು ಅದನ್ನು ಸ್ಪೆಂಡ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಬ್ಲಾಸಮಿಂಗ್ ಅಬಂಡನ್ಸ್. ಎಸ್, ನಿನಗೆ ನೀನು ಎಷ್ಟು ಇನ್ವೆಸ್ಟ್ ಮಾಡ್ಕೊತೀಯೋ ನೀನು ಅಷ್ಟು ಅರ್ನ್ ಮಾಡ್ಬೋದು. ಜನ ಏನು ಅನ್ಕೊತಾರೆ ಗೊತ್ತಾ? ನಾನು ತುಂಬ ಜನ ನೋಡಿದ್ದೀನಿ, ಸಿನ್ಸಿಯರಾಗಿ ಕೆಲ್ಸಕ್ಕೆ ಹೋಗ್ತಾರೆ, ಸಿನ್ಸಿಯರಾಗಿ ಸಂಬಳ ತೊಗೋತಾರೆ, ಸಿನ್ಸಿಯರಾಗಿ ಕೂಡಿಡ್ತಾರೆ ಫ್ಯಾಮಿಲಿ, ಫ್ಯೂಚರ್, ಕಿಡ್ಸ್ ಅಂತ. ಸಿನ್ಸಿಯರಾಗಿ ಅವರು ಬಳಲ್ತಾ ಇರ್ತಾರೆ, ಒಳಗಡೆ ಅವ್ರ ಖುಷಿ ಇರೋದಿಲ್ಲ, ಕೆಲ್ಸಕ್ಕೆ ಹೋಗೋದಕ್ಕೆ ಆಸಕ್ತಿ ಇರೋದಿಲ್ಲ, ಅವರಿಗೆ ಏನೋ ಒಂದು ತೊಂದರೆ ಇರುತ್ತೆ, ಬಟ್ ಮೆಡಿಸನ್ ತೊಗೊಂಡು ಅವ್ರು ಅದನ್ನು ಕಂಟಿನ್ಯೂ ಮಾಡ್ತಿರ್ತಾರೆ. There is so many things. ಅವ್ರು ಅದನ್ನೆಲ್ಲ ನೆಗ್ಲೆಕ್ಟ್ ಮಾಡಿ ಅವ್ರ ಬಾಯಲ್ಲಿ ಬರ್ತಾ ಇರುತ್ತೆ, ಸ್ಪೆಷಲಿ ಲೇಡೀಸು, ನನ್ನ ಫ್ಯಾಮಿಲಿಗೋಸ್ಕರ, ನನ್ನ ಮಕ್ಳಿಗೋಸ್ಕರ, ನನ್ನ ಫ್ಯೂಚರ್, ನನ್ನ ಫ್ಯಾಮಿಲಿ ಫ್ಯೂಚರ್ಗೋಸ್ಕರ ಅಂತಲೇ ಬಾಯಲ್ಲಿ ಬರ್ತಿರುತ್ತೆ. ನಿಮ್ಮ ಪ್ರೆಸೆಂಟ್ನ ನೀವು ತ್ಯಾಗ ಮಾಡಿಕೊಂಡು ಫ್ಯೂಚರ್ನ why you are creating? Yes, ಹಣ ಇಂಪಾರ್ಟೆಂಟ್ ಇದೆ, ಇಲ್ಲ ಅಂತಲ್ಲ. ನಿಮ್ಮ ಪ್ರೆಸೆಂಟನ್ನ ನೀವು ಸ್ಯಾಕ್ರಿಫೈಸ್ ಮಾಡಿಕೊಂಡು ಫ್ಯೂಚರ್ನ ಕ್ರಿಯೇಟ್ ಮಾಡ್ತಿದ್ದೀರಾ. That future again you don't know that ಅವರೆಲ್ಲ ನಿಮ್ಮನ್ನು ನೋಡ್ಕೊತಾರ, ನೀವು ಅವ್ರ ಜೊತೆಗಿರ್ತೀರಾ, ನೀವೆಲ್ಲಿರ್ತೀರಾ, ಹೇಗಾಗತ್ತೆ ಏನೂ ಗೊತ್ತಿಲ್ಲ. But you still worried about future. ಫ್ಯೂಚರಲ್ಲಿ ದುಡ್ಡಿಲ್ಲ ಅಂದರೆ, ಫ್ಯೂಚರಲ್ಲಿ ನನ್ನ ಹತ್ರ ಅದಿಲ್ಲ ಅಂದರೆ, ಫ್ಯೂಚರಲ್ಲಿ ನನ್ನ ಹತ್ರ ಇದಿಲ್ಲ ಅಂದರೆ, ಪ್ರೆಸೆಂಟ್ಲಿ ಏನಿದೆಯೋ ಅದನ್ನು ನೀನು ಕಾನ್ಸಂಟ್ರೇಟ್ ಮಾಡ್ತಿಲ್ಲ, ಅದನ್ನು ಎಂಜಾಯ್ ಮಾಡ್ತಿಲ್ಲ. You are only looking into future. So ಈ ಒಂದು ಥಾಟ್ನ ಚೇಂಜ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಪ್ರೆಸೆಂಟ್ ಮೂಮೆಂಟಲ್ಲಿ ಇರಿ. What you learned ಅಲ್ಲ, ಅದನ್ನು ಅಪ್ಲೈ ಮಾಡಿ. ಸುಮ್ಮನೆ ಕೇಳೋದು, ಒಂದು ಕಿವಿಯಿಂದ ಇನ್ನೊಂದು ಕಿವಿಯಿಂದ ಬಿಡೋದು, ಸುಮ್ಮನೆ ಒಂದು ಏನೋ ಕೇಳಿಬಿಟ್ಟು ಅದನ್ನು ಅನಲೈಸ್ ಮಾಡ್ಕೊಂಡು ಅಲ್ಲೇ ಬಿಟ್ಬಿಡೋದು, no. You have to apply in your life. ಆಲ್ಕೆಮಿನ follow ಮಾಡಿ. ಆಲ್ಕಮಿ ಬಗ್ಗೆ ಗೊತ್ತಿಲ್ಲ ಅಂದರೆ ಇನ್ಸ್ಟಾದಲ್ಲಿ ಒಂದು ಪೋಸ್ಟ್ ಹಾಕಿದ್ದೀನಿ, ಅದನ್ನು ವಾಚ್ ಮಾಡಿ, to be a success in your life. So ಇದು ಯುನಿವರ್ಸ್ ಅಥವಾ ಏಂಜಲ್ಸ್ ಕಡೆಯಿಂದ ನಿಮಗೆ ಬಂದಿರುವಂಥ ಮೆಸೇಜ್. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.